Good morning friends. ನಮ್ಮ ಬದುಕಿಗೆ ಅವಶ್ಯವಾಗಿ ಬರುವಂಥ ಬೇಕಾದಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ಇರ್ತವೆ. ಅವುಗಳನ್ನ ಅರ್ಥಗಳನ್ನ ಕನ್ನಡದಲ್ಲಿ ತಿಳ್ಕೊಬೇಕಾಗತ್ತೆ. ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳು ನಮಗೆ ಜೀವನಕ್ಕೆ ಬೇಕಾಗುತ್ತೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ ವರ್ಡು 3510ದಲ್ಲಿದೆ. ಅದರ ಅಫೆಕ್ಷನ್ ಅಂತಿದೆ. ಅಫೆಕ್ಷನ್ ಅಂದರೆ ಪ್ರೀತಿ ಅಥವಾ ಮಮಕಾರ ಅಂತ ಆಗುತ್ತೆ. Spelling AFFOECTION, affection ಅಂದರೆ ಪ್ರೀತಿ ಅಥವಾ ಮಮಕಾರ ಅಂತ ಆಗುತ್ತೆ. 3511, love, LOVE, love ಅಂದರೆ ಪ್ರೀತಿ ಅಥವಾ ಮಮಕಾರ ಅಂತ ಆಗುತ್ತೆ. ನಂತರ 3512, fondness. Spelling ಆಯ್ತು ನೋಡಿ, FONDNESS, fondness ಅನ್ಬೇಕು. ಫಾಂಡ್ನೆಸ್ ಅಂದರೆ ಕೂಡ ಪ್ರೀತಿ ಅಥವಾ ಮಮಕಾರ ಅಂತ ಆಗುತ್ತೆ. ನಂತರ 3513, aged, AGED, aged ಅಂದರೆ ವಯಸ್ಸಾದ ಅಥವಾ ವೃದ್ಧ ಅಂತ ಆಗುತ್ತೆ. ನಂತರ 3514, elderly. Spelling ಆಯ್ತು ನೋಡಿ, ELDERY, ELDERLY, elderly ಅನ್ಬೇಕು. ಎಲ್ಡರ್ಲಿ ಅಂದರೆ ಕೂಡ ವಯಸ್ಸಾದ ಅಥವಾ ವೃದ್ಧ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word, thank you very much.